ಇಲ್ಲ, ಜೂಜು ಅನ್ನೋದು ಮುಂಚಿಂದನೂ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆ್ಯಕ್ಚುಲಿ. ಎಷ್ಟೊಂದು ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೆಂಡತಿ ಮಕ್ಕಳು, ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನು ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ, ತಗೋ 1 ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜು ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರೋಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಿ, ಆಲ್ the best.
ಜಿಂಗಲ ಜಿಂಗಲ ಅಂತ.
ಈಗ ಒಂದು ಅಲ್ಲಿ ಆಡಿದ್ದು ಒಂದು
ಎರಡು ಲೈನ್ ಹಾಡ್ಬಿಡಿ.
ಜಿಂಗಲ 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 ಜೈ RCB. ಅಲ್ಲ, ಇದು ಒನ್ ಮೋರ್ ಕೇಳಿ ಚೆನ್ನಾಗಿ ಆಡಿದ್ದೀನಿ ಅಂತನಾ
ನಾನೊಂದು RCB.
ನಾವು RCB, ನಾವು RCB ಹೇಳ್ತೀವಿ.
ಅಥವಾ ಫೇವರ್ ಆಗಿರ್ಲಿಲ್ಲ ಅಂತ?
ಅಲ್ಲ, ನೀನು ಹೇಳ RCB.
ಹಾಂ,
ಜಿಂಗಲ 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 ಜೈ RCB.
RCB.
Thank you so much ಎಲ್ರಿಗೂ. ಜೈ Anjaneya.
thank you, thank you so much.
Thank you. ಹಾಡು ಕೇಳಿ ಹಾರೈಸಿ. Thank you so much.
ಏನಿಲ್ಲ, ಕ್ರೀಡೆ ಅನ್ನೋದು ಯಾವಾಗಲೂ ಏನೋ ಒಂದು ಸ್ಪೋರ್ಟಿವ್ ಆಗಿ ತಗೋಬೇಕು ಅನ್ನೋದು ಒಂದು ಏನಿದೆಯಲ್ಲ, ಅದೇ ರೀತಿ ಅದನ್ನು ಆ ಸ್ಪೋರ್ಟಿವ್ ಆಗಿ ಅಷ್ಟೇ ಇಟ್ಕೊಂಡು ಮತ್ತು ಅದನ್ನು ಆಟ ಅಂತ ಅಷ್ಟೇ ಪರಿಗಣಿಸಿ ಮತ್ತು ಅದನ್ನು ಬಿಟ್ಟು ದುಡ್ಡುಗಳನ್ನ ಕಟ್ಟಿ ಮನೆಗಳನ್ನ ಹಾಳು ಮಾಡಿಕೊಂಡು ಜೀವಗಳನ್ನ ಕಳ್ಕೊಬೇಡಿ ಅಂತ ನಮ್ಮ ಮಾರ್ಟಿನ್ ಟೀಮ್ ಕಡೆಯಿಂದ, ಭಟ್ ಸರ್ ಸಾಂಗ್ ಕಡೆಯಿಂದನೂ ಹೇಳ್ತಾ ಇದ್ದೀವಿ. ಆಟ ಆಟದ ಥರನೇ ಇರಲಿ, ಹುಡುಗಾಟ ಆಗೋದು ಬೇಡ.
ಸೂಪರ್. ಹೇಳಿ ಸರ್,
ಹೇಳ್ಬಿಟ್ಟೆ ಹಿರಿಯನಾಗಿ.
ನಿಮ್ಮ ಸ್ಟೈಲಲ್ಲಿ ಸರ್, ಹೇಳಿ ಸರ್ ನಿಮ್ಮ ಸ್ಟೈಲಲ್ಲಿ.
ಅದು ಕುರುಕ್ಷೇತ್ರ ಕಾಲದಿಂದ ಶುರುವಾಗಿದ್ದೇ ಜೂಜಿಂದ, ನಮ್ಮ ಪುರಾಣಗಳ ಕಾಲದಿಂದನೂ ಹೇಳ್ತಾನೆ ಬಂದಿದ್ದಾರೆ. ಜೂಜು ಒಳ್ಳೇದಲ್ಲ, ಅದು ಒಂದು ಹಂತಕ್ಕೆ ಮಜಕ್ಕೆ ಓಕೆ, ಅದೇ ಜೀವನ ಆಗ್ಬಿಟ್ರೆ ಜೀವನ ಉಳಿಯೋದೇ ಇಲ್ಲ. ಜೀವನ ಬೇರೆ, ಜೂಜ್ ಜೀವನನ ಯಾವತ್ತು ಜೂಜು ಮಾಡಬೇಡಿ ಅಂತ ಒಬ್ಬ ನಾಗರಿಕನಾಗಿ ಹೇಳ್ತೇನೆ.
ಎಲ್ಲ ಹೇಳಾಯ್ತಲ್ಲ ಹಿಂದೆ,
ಹೇಳಿ.
ಆದ್ರೂ ಹೇಳು ಅಂತೀರಾ?
ನಿಮಗೆ ಒಂದು ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಇದೆ, ಅದಕ್ಕೋಸ್ಕರ.
ಜೂಜ್ ಆಡ್ಬೇಡಿ. ಏನು ಏನು ಹೇಳಿ?
ಇವನ್ನ ಅಲ್ಲ ಹಾಕಬೇಕು ನೀವು.
ಅಲ್ಲಿ ಮಧ್ಯಕ್ಕೆ ಹಾಕೊಂಡ್ಬಿಟ್ರೆ.
ಅಲ್ಲ, ನಿಮ್ಗೊಂದಷ್ಟು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ಹಂಗಾಗಿ ನಿಮ್ಮನ್ನು ಫಾಲೋವರ್ಸ್ ಇರ್ತಾರಲ್ಲ, ಅವರಾದ್ರೂ ಒಂದಷ್ಟು ಜನ ಫಾಲೋ ಮಾಡ್ತಾರೆ ಅನ್ನೋ ಕಾರಣಕ್ಕೆ.
ನೀವು ಮತ್ತೆ ಕೂರ್ಸಿದ್ರೆ ಚೆನ್ನಾಗಿರೋದು.
ಇಲ್ಲ, ಜೂಜು ಅನ್ನೋದು ಮುಂಚಿಂದನೂ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆ್ಯಕ್ಚುಲಿ. ಎಷ್ಟೊಂದು ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೆಂಡತಿ ಮಕ್ಕಳು, ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನು ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ, ತಗೋ 1 ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜು ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರೋಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಿ, ಆಲ್ the best.
ಜಿಂಗಲ ಜಿಂಗಲ ಅಂತ.
ಈಗ ಒಂದು ಅಲ್ಲಿ ಆಡಿದ್ದು ಒಂದು
ಎರಡು ಲೈನ್ ಹಾಡ್ಬಿಡಿ.
ಜಿಂಗಲ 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 ಜೈ RCB.
ಅಲ್ಲ, ಇದು ಒನ್ ಮೋರ್ ಕೇಳಿ ಚೆನ್ನಾಗಿ ಆಡಿದೀನಿ ಅಂತನಾ
ನಾನು rcb.
ನಾವು rcb, ನಾವು rcb ಹೇಳ್ತೀವಿ.
ಅಥವಾ ಫೇವರ್ ಆಗಿರ್ಲಿಲ್ಲ ಅಂತ?
ಅಲ್ಲ, ನೀನು ಹೇಳು rcb.
ಹಾಂ,
ಜಿಂಗಲ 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 ಜೈ RCB.
RCB.
Thank you so much ಎಲ್ರಿಗೂ. ಜೈ Anjaneya.
thank you, thank you so much.
Thank you. ಹಾಡು ಕೇಳಿ ಹಾರೈಸಿ. Thank you so much.